ಮನಸ್ಸಿನವರು, which craft, bitterness, ಕಹಿ ಭಾವನೆ. ನೋ, ಕಹಿ ಭಾವನೆ, ಬಿಟರ್ನೆಸ್ ಇಟ್ಟರೆ ನೀನೊಂದು ಡೋರ್ ಓಪನ್ ಮಾಡುತ್ತೆ. ನಾವು ದೇವರ ವಾಕ್ಯವನ್ನು ಜೀವಿಸುವುದು ಇನ್ನೊಬ್ಬರಿಗೆ ತೋರಿಸಲಿಕ್ಕೆ ಅಲ್ಲ. ನಾವು ದೇವರ ವಾಕ್ಯವನ್ನು ಜೀವಿಸುವುದು ನಮ್ಮ ಸೇಫ್ಟಿ, ನಮ್ಮ ಪ್ರೊಟೆಕ್ಷನ್ಗೋಸ್ಕರ. Praise God. ಪ್ರೀತಿಸುವವನೇ ಗದರಿಸ್ತಾನಂತೆ. ಕೆಲವರಿಗೆ ಗದರಿಕೆ ಕೊಟ್ಟರೆ ಅಂತಿದೆ, ಅವ್ರ ಪ್ರೀತಿ ಇಲ್ಲ ಅಂತ ಹೇಳ್ತಾರೆ. ಅದು ಅವರ ಡಿಸ್ಕ್ರಿಪ್ಷನ್, ಅದು ಅವರ ವಿವರಣೆ, ದೇವರ ವಿವರಣೆ ಅಲ್ಲ. ದೇವರು ಎಲಿಗೆ ಹೇಳಿದ, ನೀನು ನಿನ್ನ ಮಕ್ಕಳನ್ನು ಗದರಿಸದೇ ಇದ್ದ ಕಾರಣ ನೀನು ನಿನ್ನ ಮನೆಯವರು ಪೂರ್ಣ ಆಯುಷ್ಯವನ್ನು ಜೀವಿಸ್ತಿಲ್ಲ. You are a responsible person. ಮನೆಯಲ್ಲಿ ನೀನು ತಂದೆಯಾದವನು ಜವಾಬ್ದಾರಿತ ವ್ಯಕ್ತಿ. Praise God. ಜವಾಬ್ದಾರಿತ ವ್ಯಕ್ತಿ. ಒಬ್ಬ ತಂದೆ ತನ್ನ ಮನೆಯಲ್ಲಿ ಜವಾಬ್ದಾರಿಯನ್ನು ಮಾಡುವುದಿಲ್ಲ ಅಂತ ಹೇಳಿದ್ರೆ ಅವನು ಲೆಕ್ಕ ಕೊಡ್ಲಿಕ್ಕಿದೆ. ನಿಮ್ಮ ಮಕ್ಕಳ ವಿಷಯದಲ್ಲಿ, ನಿಮ್ಮ ಫಿಸಿಕಲ್ ಮಕ್ಕಳ ವಿಷಯದಲ್ಲಿ ತಂದೆ ತಾಯಿಗಳು ನೀವು ಲೆಕ್ಕ ಕೊಡ್ಲಿಕ್ಕಿದೆ. ನಿಮ್ಮ ಮಕ್ಕಳನ್ನು ಕೇರ್ ಮಾಡುವಂಥದ್ದು, ನಿಮ್ಮ ಮಕ್ಕಳನ್ನು ಬುದ್ಧಿ ಹೇಳುವಂಥದ್ದು, ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಬೆತ್ತ ಹಿಡಿಯದ ತಂದೆ ಮಗುವಿಗೆ ಶತ್ರು ಅಂತೆ ಬೈಬಲ್ ಹೇಳ್ತದೆ. ಬೆತ್ತ ಹಿಡಿಯದ ತಂದೆ ಮಗುವಿಗೆ ಶತ್ರು, is A enemy. ಚೆನ್ನಾಗಿ ಶಿಕ್ಷಿಸುವ ಪಿತ ಪುತ್ರನಿಗೆ ಏನಾಗಿದ್ದಾನೆ? ಮಿತ್ರ ಅಂತೆ. ಬಟ್ ನಮ್ಮ ಹೃದಯದಲ್ಲಿ ಯಾವಾಗಲೂ ನಿ- ನಿ- ನೀವು ನಿಮ್ಮ ಮಕ್ಕಳನ್ನು ಗದರಿಸ್ತೀರಿ, ಎರಡು ಹೊಡೆಯುತ್ತೀರಿ. ಎರಡು ರೀತಿಯಲ್ಲಿ ಹೊಡಿಬಹುದು. ಒಂದು ಫೋಡ ಅಂತ, ನೋ. ಇನ್ನೊಂದು ಪ್ರೀತಿಯಿಂದ ಹೊಡೆಯುತ್ತೀರಿ. Right? You love that child. ಅದಕ್ಕೆ ಹುಡುಗನಿಗೆ ಮೂರ್ಖತನವು ಸಹಜ, ಶಿಕ್ಷಕನ ಬೆತ್ತ ಏನು ಮಾಡುವುದು? ಸರಿ ಮಾಡ್ತದೆ, ಕರೆಕ್ಟ್ ಮಾಡ್ತಾ ಅಂತ ಬೈಬಲ್ ಹೇಳ್ತದೆ. ಇವತ್ತು ಟೀಚರ್ಗಳು ಹೊಡೆಯಲಿಕ್ಕೆ ಕೂಡ ಇಲ್ಲ, ಮಕ್ಕಳ ಕೊಂಬು ಹೀಗೆ ಆಗಿದೆ. ಹೌದು, ಪ್ರಾಬ್ಲಮ್ ಏನಂತ ಹೇಳಿದರೆ ಮನೆಯಲ್ಲಿಯೂ ಜಗಳ ಆಗ್ತದೆ, ಗಂಡ ಹೆಂಡತಿಯದ್ದು ಜಗಳ ಆಗಿ ಸ್ಕೂಲಿಗೆ ಬಂದು ಟೀಚರ್ಗಳು ಏನು ಮಾಡಿದ್ದಾರೆ, ಮಕ್ಕಳಿಗೆ ಸರಿ ಹೊಡೆದು ಬೆರಳು ಕಟ್ಟು ಮಾಡಿ, ನರ ಕಟ್ಟು ಮಾಡಿ, ಬ್ಲಡ್ ಎಲ್ಲ ಬಂದು ಈಗ ಎಲ್ಲರಿಗೂ ಒಂದೇ ರೂಲ್ಸ್ ಹಾಕಿಬಿಟ್ಟಿದ್ದಾರೆ. ಏನು? ಮಕ್ಕಳಿಗೆ ಹೊಡಿಬಾರದಂತ. ಯಾರೋ ಒಬ್ಬರು ಮಾಡಿದ ತಪ್ಪು. ಬ- ಬೈಬಲ್ ಹೇಳ್ತದೆ, ಮ- ಮಗುವಿಗೆ ಹೊಡಿಬೇಡ, ಹಾಳಾಗಲಿಕ್ಕೆ ಹೊಡಿಬೇಡ, ಒಳ್ಳೇದಾಗಲಿಕ್ಕೆ ಹೊಡಿ ಅಂತ ಬೈಬಲ್ ಹೇಳ್ತದೆ. ಅದರರ್ಥ ನಿಮ್ಮ ಮಕ್ಕಳನ್ನು ನೀವು ಹೊಡೆದರೆ ನೀವು ಪ್ರೀತಿ ಮಾಡುವುದಿಲ್ಲ ಅಂತ ಅರ್ಥ ಅಲ್ಲ. ನೀವು ಪ್ರೀತಿ ಮಾಡುತ್ತೀರಿ. ಆ ಮಕ್ಕಳಿಗೆ ಅನಿಸ್ತದೆ, ಆ ತಂದೆಗೆ ಪ್ರೀತಿಯೇ ಇಲ್ಲ, ಯಾವಾಗಲೂ ಹೊಡೆಯುವುದು, ಆ ಟೀಚರ್ ಹೊಡೆಯುವುದು. ನಾನು ನೈನ್ತ್ ಕ್ಲಾಸಲ್ಲಿರುವಾಗ, ನನ್ನ ನೈನ್ತ್ ಒಂಬತ್ತನೇ ಕ್ಲಾಸಲ್ಲಿರುವಾಗ ನನ್ನ ಟೀಚರ್ ನನಗೆ ಇಷ್ಟು ಹೊಡೆದ್ರು ಅಂತ ಹೇಳಿದರೆ ಬೆರಳು ಕೂಡ ಅಲ್ಲಾಡಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಮನೆಗೆ ಬಂದು ತಪ್ಪಿ ಕೂಡ ಮನೆಗೆ ಬಂದು ಹೇಳಲಿಲ್ಲ.
ಯಾಕೆ? ಮನೆಗೆ ಬಂದು ಹೇಳಿದ್ರೆ, ಆ ಒಳ್ಳೆ ಇನ್ನೂ ಎರಡು ಬೀಳ್ಬೇಕಿತ್ತು. ಅವ್ರಿಗೆ ಖುಷಿ, ಅವರು ಖುಷಿ ಪಡುವುದು ಬೇಡ ಅಂತ ಹೇಳಿಕೊಂಡು ಹೇಳಲೇ ಇಲ್ಲ. ನನ್ನ ಟೀಚರ್ ನನಗೆ ಇಷ್ಟು ಹೊಡೆದರು. ನೆಕ್ಸ್ಟ್ ಆಗ ನಾನು ಬಾರ್ನ್ ಅಗೇನ್ ಅಲ್ಲ. ನನ್ನೊಬ್ಬ ಫ್ರೆಂಡ್ ಬಂದ, ಯಾವಾಗಲೂ ನಾವು ಒಟ್ಟಿಗೆ ಕೂತ್ಕೊಳ್ಳುವುದು, ಆ, ಯಾವಾಗಲೂ ಮಾತಾಡುವುದು. ಅವನು ಹೇಳಿದ, ಆ ಟೀಚರಿಗೆ ಕಣ್ಣಲ್ಲಿ ನೀರಿಲ್ಲ, ನಿನಗೆ ಈ ರೀತಿ ಹೊಡೆಯುವುದಾ? ಆ ಯಾವುದರದ್ದು ಗಾಳಿ ಮರದ್ದು ಬೆತ್ತ ಉಂಟು ನೋಡಿ, ಅಷ್ಟು ತೋರ, ಅದ್ರ ಇಷ್ಟು ಹೊಡೆದ್ರು ಅಂತ ಹೇಳಿದರೆ ನಾನು ಸಾಧಾರಣ ಒಂದು ನಲ್ವತ್ತು ಪೆಟ್ಟಾಗಬಹುದು, ನನ್ನ ಬೆರಳು ಹೀಗೆ ಉಂಟು. ಆಗ ನಾನು ಒಂದು ಮಾತು ಹೇಳಿದೆ ನನ್ನ ಫ್ರೆಂಡಿಗೆ, ಅವರೇನೇ ಹೊಡೆದ್ರು ನನ್ನ ಬುದ್ಧಿಗೆ ಹೊಡೆದಿದ್ದಾರೆ ಅಷ್ಟೇ. I never spoke against her. ಆಗ ನಾನು ಬಾರ್ನ್ ಅಗೇನ್ ಅಲ್ಲ, ಆದರೂ ಕೂಡ ನನ್ನ ಟೀಚರ್ನ ವಿರುದ್ಧವಾಗಿ ನನ್ನ ಫ್ರೆಂಡಲ್ಲಿ ಕೂಡ ನಾನು ಬಾಯಿ ತೆರೆಯಲೇ ಇಲ್ಲ. ಒಂದೇ ಮಾತು ಹೇಳಿದೆ, ಆಕೆ ಹೊಡೆದದ್ದು ನನ್ನ ಬುದ್ಧಿಗೋಸ್ಕರ ಅಷ್ಟೇ. Praise God. Next day ನಾನು ನೋವಿನಿಂದ ಸ್ಕೂಲಿಗೆ ಹೋಗಲಿಲ್ಲ. ಟೀಚರಿಗೊಂದು ಪಾಪ ಕ್ಯೂರಿಯಾಸಿಟಿ, ಅವ್ರು ಕೇಳ್ತಾರೆ, ಎಲ್ಲಿ ಹೋಗಿದ್ದಾನೆ ರೋಷನ್ ಎಲ್ವಾ? ಏನಾದರೂ ಅವರಿಗೊಂದು ಕ್ಯೂರಿಯಾಸಿಟಿ, ಅಷ್ಟು ಹೊಡೆದಿದ್ದಾರೆ ಪಾಪ, ಏನಾದರೂ ಹೇಳ್ತಿದ್ದ ಅವನು ಅಂತ ಕೇಳಿದರು. ನನ್ನ ಫ್ರೆಂಡ್ ಹೇಳ್ದ, ಟೀಚರ್ ಅವನು ಹೇಳ್ತಾ ಇದ್ದ. ಎಂತ ಅವನು ಹೇಳ್ತಾ ಇದ್ದ? ನೀವು ಹೊಡೆದದಲ್ಲ, ಅವನು ಹೇಳಿದ ಅವನ ಬುದ್ಧಿಗೋಸ್ಕರ ಹೊಡೆದದಂತೆ ಹೇಳಿದಂತೆ. ಆನಂತರ ನನ್ನ ಹತ್ರ ಟೀಚರ್ ಭಾಳ ಕ್ಲೋಸ್, ಅವರು ಕ್ಲೋಸ್ ಆಗಬೇಕಂತ ಅವರ ಬಗ್ಗೆ ಮಾತಾಡಲಿಲ್ಲ. ಇವನು ಹೇಳ್ತಾನಂತ ನನಗೆ ಗೊತ್ತಿಲ್ಲ. ಬಟ್ ನನ್ನ ಕಾನ್ಷಿಯಸ್ ಯಾವಾಗಲೂ ಹೈ ಅಥಾರಿಟಿಗೆ ಯಾವಾಗಲೂ ನಾನು ಹಿಂದಿನಿಂದ ಮಾತಾಡೋದಿಲ್ಲ.